ಹಲೋ ಫ್ರೆಂಡ್ಸ್, ಮಂಗಳವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವೀಡಿಯೋ ನೋಡೋಣ. ಅದಕ್ಕೂ ಮುಂಚೆ ವೀಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವೀಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ. ಮೊದಲಿಗೆ ಮೀನಾ ಮತ್ತು ಸೂರ್ಯ ಬಂದಿದ್ದ ತಕ್ಷಣ, ಏಯ್ ಯಾಕೆ ಬಂದ್ರಿ ನೀವು ಇಲ್ಲಿಗೆ ಅಂತ ಹೇಳಿದಾಗ, ಯಾಕೆ ಸಕ್ಕರೆ ಏನೇನೋ ಮಾತಾಡ್ತಾ ಇದೆಯಾ ಮೀನಾ, ನೀನು ನಡಿಯಮ್ಮ ಒಳಗಡೆ ಅಂತ ಹೇಳಿ ಹೋಗ್ತಾ ಇರ್ತಾರೆ. ನಿಂತ್ಕೊಳ್ರ ಅಲ್ಲಿ ಅಂತ ಹೇಳಿ ತಳ್ಬಿಡ್ತಾರೆ. ನಿಮ್ಗೆ ಈ ಮನೆಯಲ್ಲಿ ಜಾಗ ಇಲ್ಲ, ಹೊರಟೋಗಿ ಅಂತ ಹೇಳ್ತಾರೆ. ರಂಗನಾಥ್ ಅವ್ರು ಬರ್ತಾರೆ. ಏ ಯಾಕೆ ಶಾಂತಿ ಏನಾಯಿತು ಅಂತ ಹೇಳಿದಾಗ, ನೋಡಿ ನಿಮ್ಮ ಮುದ್ದಿನ ಮಗ ನೀವು ತಂದಿರೋ ಸೊಸೆಗೆ ಮರ್ಯಾದೆಯಿಂದ ಈ ಮನೆ ಬಿಟ್ಟು ಹೋಗೋದು ಕೇಳಿ ಅಂತ ಹೇಳಿದಾಗ, ಯಾಕೆ ಏನಾಗಿದೆ ನಿನಗೆ ಅಂತ ಹೇಳ್ತಾರೆ. ಅಪ್ಪ ನೋಡಪ್ಪ, ಸುಮ್ಮನೆ ಏನೇನೋ ಮಾತಾಡ್ತಾ ಇದ್ದಾರೆ ಅಂತ ಹೇಳಿದಾಗ, ನೀನು ಸ್ವಲ್ಪ ಸುಮ್ಮನೆ ಇರು ಅಂತ ಹೇಳ್ತಾರೆ. ಏನೇ ಏನೇ ಆಗಿರೋದು ಅಂತ ಹೇಳಿದಾಗ, ಈ ಮನೆಯಲ್ಲಿ ನನ್ನ ಮಗ ಸೊಸೆ ಈ ಮನೆಗೆ ಬಂದಿಲ್ಲ, ಇದಕ್ಕೆಲ್ಲ ಕಾರಣ ಯಾರು? ಇವನು, ಇವನ ಹೆಂಡ್ತಿ. ಇವ್ರು ಈ ಮನೆಯಲ್ಲಿದ್ದರೆ ನಾನು ಮಾತ್ರ ಸುಮ್ಮನೆ ಇರೋದಿಲ್ಲ. ಈ ಮನೆಯಿಂದ ಆಚೆ ಹೋದರೆ ಸರಿ, ಇಲ್ಲಾಂದರೆ ಈ ಮನೆಯಲ್ಲಿ ನಾನಿರೋದಿಲ್ಲ, ನಾನು ಈ ಮನೆ ಬಿಟ್ಟು ಹೋಗ್ತೀನಿ ಅಷ್ಟೇ. ಈ ಮನೆಯಲ್ಲಿ ಒಂದು ನಾನಿರಬೇಕು, ಇಲ್ಲ ಅವನಿರಬೇಕು. ಓ ಹಾಗಾ ಸಕ್ಕರೆ, ನೀನು ಮನೇನ ಎಲ್ಲಾದರೂ ನೋಡ್ಕೊಂಡಿದ್ಯಾ ಅಥವಾ ಅದನ್ನ ನಾನೇ ನೋಡ್ಕೊಡ್ಬೇಕಾ ಅಂತ ಹೇಳಿ ಹೇಳ್ತಾರೆ. ಆಗ ಏನು ಅಂತ ಹೇಳಿದಾಗ, ರೀ ನೀವು ಸ್ವಲ್ಪ ಸುಮ್ಮನಿರ್ತಾರ, ನೀನು ಸುಮ್ಮನೆ ಇರಮ್ಮ. ಏ ಸೂರ್ಯ ಸುಮ್ಮನೆ ಇರೋ, ಯಾಕೋ ಹೀಗೆಲ್ಲ ಮಾತಾಡ್ತಾ ಇದೆಯಾ? ಏನೇ ಶಾಂತಿ, ನಿನಗೆ ಸ್ವಲ್ಪನಾದ್ರೂ ಕೂಡ ಕರುಣೆ ಕನಿಕರ ಅನ್ನೋದಿಲ್ವೇನೆ? ಈಗಾಗಲೇ ಒಬ್ಬ ಮಗ ಮನೆ ಬಿಟ್ಟು ಹೋಗಿದ್ದಾನೆ, ಅದರ ನೋವಲ್ಲೇ ನಾವೆಲ್ಲರೂ ಇರಬೇಕಿದ್ರೆ ಇರೋ ಇನ್ನೊಬ್ಬ ಮಗನ್ನು ಮನೆಯಿಂದ ಆಚೆ ಹೋಗು ಅಂತ ಹೇಳ್ತಾ ಇದೆಯಾ? ಈ ಇಟ್ಟಿಗೆ ಮೇಲೆ ಇಟ್ಟಿಗೆ ಕಟ್ಟಿ ಮನೆ ಕಟ್ಟಿರೋದು ನಿನಗಿದು ಯಾವುದಕ್ಕೂ ಅರ್ಥ ಗೊತ್ತಿಲ್ವೇನೆ ಅಂತ ಹೇಳಿದಾಗ, ಮನೆ ಒಳಗಡೆ ಇರೋ ಶಾಂತಿ ನೆಮ್ಮದಿ ಎಲ್ಲನೂ ಕಿತ್ಕೊಂಡಿರೋ ಇವರು ಮನೆ ಒಳಗಡೆ ಇದ್ದರೆ ನಾನು ಮಾತ್ರ ಸುಮ್ಮನೆ ಇರೋದಿಲ್ಲ. ನನ್ನ ಮಗ ಸೊಸೆ ಬಂಗಾರದಂಥವ್ರು, ಆ ಬಂಗಾರದ ಮೊಟ್ಟೆ ಇಡೋ ಕೋಳಿಗೂ ಈ ಆಮ್ಲೆಟಿಗೂ ಒಂದೇ ಮಾಡ್ತೀರೇನ್ರಿ ಅಂತ ಹೇಳಿದಾಗ, ಮೀನ ಬಗ್ಗೆ ಹಾಗೆಲ್ಲ ಮಾತಾಡಬೇಡ ಕಣೆ ಅಂತ ಹೇಳಿ ಹೇಳ್ತಾರೆ. ಸಾಕು ಸುಮ್ಮನೆ ಇರ್ರಿ. ನೋಡಿ, ನಮ್ಮ ಮನೆಯಲ್ಲಿ ರವಿ ಮತ್ತು ಶ್ರುತಿ ಮನೆ ಬಿಟ್ಟು ಹೋಗೋದಕ್ಕೆ ಕಾರಣ ಇವನೇ, ಇವನಿಂದನೇ ಇದೆಲ್ಲ ಆಗಿರೋದು, ಇವನು ಮನೆಯಲ್ಲಿ ಇರಬಾರ್ದು ಅಷ್ಟೇ ಅಂತ ಹೇಳಿದಾಗ, ಸರಿ ಏ ಮೀನಾ ನಡಿ ಹೋಗಿ ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊ, ನಾವು ಹೋಗೋಣ ಮನೆ ಬಿಟ್ಟು ಅಂತ ಹೇಳ್ತಾರೆ. ರೀ ಅಂತ ಹೇಳಿದಾಗ, ಸೂರ್ಯ ಏನು ನೀನು ಹೀಗೆ ಮಾತಾಡ್ತೀಯ ಅಂತ ಹೇಳಿದಾಗ, ಹೌದಪ್ಪ ಸಕ್ಕರೆಗೆ ಇಷ್ಟ ಇಲ್ಲ ಅಂತಂದಮೇಲೆ ನಾವಿಲ್ಲಿರೋದು ತಪ್ಪಾಗತ್ತೆ, ಇದು ಅವ್ರ ಅಪ್ಪ ಅವ್ರಿಗೋಸ್ಕರ ಕಟ್ಟಿರೋ ಮನೆ. ಮೀನಾ ನೀನು ಹೋಗಿ ಬಟ್ಟೆ ಪ್ಯಾಕ್ ಮಾಡು, ಹಾಗೆ ಅಪ್ಪನ ಬಟ್ಟೆಗಳನ್ನೂ ಪ್ಯಾಕ್ ಮಾಡು ಅಂತ ಹೇಳ್ತಾರೆ. ರೀ ಅಂತ ಹೇಳಿದಾಗ, ಹೌದು ಈ ಮನೆ ಸಕ್ಕರೆಗೆ ಅವರಪ್ಪ ಅವ್ರಿಗೆ ಅಂತ ಕೊಟ್ಟಿರೋದು, ಆದರೆ ಅವ್ರು ನಮ್ಮಪ್ಪ, ನನಗೆ ಸ್ವಂತ. ಈ ಮನೆ ಹೇಗೆ ಸಕ್ಕರೆಗೆ ಸ್ವಂತನೋ ನಮ್ಮಪ್ಪ ಹಾಗೆ ನನಗೆ ಸ್ವಂತ. ನನ್ನ ಜೊತೆ ಇದ್ರೇ ಮಾತ್ರ ಅವರು ಖುಷಿಯಾಗಿ ಸಂತೋಷವಾಗಿರೋದು. ಈ ಮನೆಯಲ್ಲಿ ಇದ್ದರೆ ಅವ್ರು ನೆಮ್ಮದಿಯಾಗಿರೋದಿಲ್ಲ ಕಣೆ, ಹೋಗಿ ನೀನು ಬಟ್ಟೆ ಪ್ಯಾಕ್ ಮಾಡ್ಕೊ ಅಂತ ಹೇಳಿದಾಗ, ಅವ್ರು ಯಾಕೆ ಮನೆ ಬಿಟ್ಟು ಬರ್ತಾರೆ, ಅವ್ರು ಬರೋದಿಲ್ಲ. ಇಲ್ಲ ಕಣೆ ನಾನು ಹೋಗ್ತೀನಿ, ನನ್ನ ಮಗ ಎಲ್ಲಿರ್ತಾನೋ ನಾನು ಅಲ್ಲಿರ್ತೀನಿ, ನನಗೆ ಅವನ ಜೊತೆ ಇರೋದೇ ಇಷ್ಟ, ನಾನು ಯಾವಾಗಲೂ ಅವನ ಪರನೇ ಅಂತ ಹೇಳ್ತಾರೆ. ಓ ನೀವು ಈ ಥರ ಎಲ್ಲ ಆಟ ಆಡ್ತಾ ಇದ್ದೀರಾ, ಆಟಾಡಿ ಆಟಾಡಿ ಗೊತ್ತು ನನಗೆ ಏನು ಮಾಡಬೇಕು ಅಂತ ಹೇಳಿ, ಇವರೆಲ್ಲೂ ಹೋಗೋದು ಬೇಡ, ಇಲ್ಲೇ ಇರಲಿ, ಇವ್ರಿಗೆ ಏನು ಮಾಡಬೇಕು ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ ಅಂತ ಹೇಳಿ ಹೇಳ್ತಾನೆ. ಸರಿ ಆಯಿತು, ಸಕ್ಕರೆ ಅಲ್ಲಿಂದ ಹೋಗ್ಬಿಡ್ತಾಳೆ. ಆಗ ಏ ಸೂರ್ಯ ಒಳಗಡೆ ಹೋಗು ಅಂತ ಹೇಳಿದಾಗ, ಮೀನಾ ನಡಿಯಮ್ಮ ಅಂತ ಹೇಳ್ತಾನೆ. ರೀ ಒಂದು ನಿಮಿಷ, ಏನಮ್ಮ? ಅಲ್ಲ ರೀ ಅತ್ತೆಗೆ ನೀವು ಮನೆಯಲ್ಲಿ ಇರೋದು ಇಷ್ಟ ಇಲ್ಲ ಅಂದರೂ ಕೂಡ ಯಾಕೆ ನೀವು ಇಲ್ಲೇ ಇರಬೇಕು ಅಂತ ಬಯಸ್ತಾ ಇದ್ದೀರಾ ಅಂತ ಹೇಳಿದಾಗ, ನೋಡು ಒಂದು ಶಾಲೆ ಅಂದಮೇಲೆ ಗುಡ್ಡು ಸ್ಟೂಡೆಂಟು ಬ್ಯಾಡ್ ಸ್ಟೂಡೆಂಟು ಅಂತ ಹೇಳಿ ಇಬ್ಬರು ಇರ್ತಾರೆ. ನಾನು ಒಳ್ಳೆ ವಿದ್ಯಾರ್ಥಿ ಅಲ್ಲ, ನಾನು ಕೆಟ್ಟ ಸ್ಟೂಡೆಂಟೇ ಇರ್ಬೋದು, ಆದರೆ ಊರು ಬಿಟ್ಟು ಹೋಗೋ ಅಂಥವನಲ್ಲ ಕಣೆ, ಮನೆ ಬಿಟ್ಟು ಹೋಗೋನಲ್ಲ, ಬೇಕಿದ್ರೆ ಇಲ್ಲೇ ಇದ್ದು ಶಿಕ್ಷಣ ತಗೋತೀನಿ ಅಂತ ಹೇಳಿ ಹೇಳ್ತಾರೆ. ಆಗ ಏ ಸೂರ್ಯ ಮೆತ್ತೆ ಕಣಪ್ಪ ನಿನ್ನ ಮಾತು ಅಂತ ಹೇಳ್ತಾರೆ. ನೋಡು ಈ ಮನೆಯಲ್ಲಿ ಎಲ್ಲರೂ ಅವ್ರವ್ರನ್ನ ನೋಡ್ಕೋತಾರೆ, ಆದರೆ ಈ ಮನೆಯಲ್ಲಿ ಕೊನೆಗೆ ಉಳ್ಕೊಳ್ಳೋದು ಅಪ್ಪ ಮತ್ತು ಸಕ್ಕರೆ. ಅವರಿಬ್ಬರನ್ನ ಯಾರೇ ನೋಡ್ಕೋತಾರೆ? ಮನೋಜ ಅವನ ಹೆಂಡ್ತಿನ ನೋಡ್ಕೋತಾನೆ, ರವಿ ಅವನ ಹೆಂಡ್ತಿನ ನೋಡ್ಕೋತಾರೆ. ಈ ಇಬ್ಬರು ಗಂಡ ಹೆಂಡ್ತಿನ ಯಾರು ನೋಡ್ಕೋತಾರೆ? ರವಿ ಈ ಮನೆಗೆ ಬಂದು ಅಪ್ಪ ಅಮ್ಮನ ನೋಡ್ಕೋತಾನೆ ಅನ್ನೋ ಧೈರ್ಯ ಬಂದ ಮರುಕ್ಷಣನೇ ನಾನು ಈ ಮನೆಯಲ್ಲಿ ಇರೋದಿಲ್ಲ ಕಣೆ, ಹೊಟ್ಟೋಗ್ಬಿಡ್ತೀನಿ. ಇವರಿಬ್ಬರಿಗೂ ವಯಸ್ಸಾದ ಮೇಲೆ ಯಾರೂ ನೋಡ್ಕೊಳ್ಳಲ್ಲ ಕಣೆ, ಅದೊಂದೇ ನೋವು ನನಗಿರೋದು ಅಂತ ಧೈರ್ಯ ಬಂದಮೇಲೆ ನಾನೇ ಈ ಮನೆ ಬಿಟ್ಟು ಹೋಗ್ತೀನಿ ಅಂತ ಹೇಳಿ ಹೇಳ್ತಾರೆ. ಸೂರ್ಯ, ನಿನ್ನಂಥ ಮನಸ್ಸಿರೋ ಮಗ ಸಿಕ್ಕಿರೋದು ನನ್ನ ಪುಣ್ಯ ಕಣಪ್ಪ, ನಿನ್ನಂಥ ಮಗ ನನ್ನ ಜೊತೆ ಇದ್ದಾನೆ ಅಂತ ಹೇಳಿ ನಂಗೆ ತುಂಬ ಹೆಮ್ಮೆ ಆಗುತ್ತೆ ಕಣೋ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಈ ಕಡೆ ರವಿ ಹೋಟೆಲ್ಗೆ ಬರ್ತಾನೆ. ಆಗ ಏ ಏನೋ ರವಿ, ತಾಳಿಶಾಸ್ತ್ರ ಎಲ್ಲ ಮುಗಿಸ್ಕೊಂಡು ಇಲ್ಲೇ ಬಂದುಬಿಟ್ಟಿದ್ಯಾ ಅಂತ ಹೇಳಿದಾಗ, ಹೌದು ಕಣೋ, ಯಾಕೋ ಬರಬಾರ್ದಾ ಅಂತ ಹೇಳ್ತಾರೆ. ಆಗ ಅಲ್ಲ, ಬಂದಿದೆಯಲ್ಲ ಇವತ್ತೇ, ಅದಕ್ಕೆ ಕೇಳಿದೆ ಅಂತ ಹೇಳಿ ಹೋಗ್ತಾನೆ. ಮತ್ತೊಬ್ಬ ಬಂದ ತಕ್ಷಣವೇ, ಏ ರವಿ, ಇದೇನೋ 3 ದಿನ ರಜೆ ಬೇಕು ಅಂತ ಹೇಳಿದ್ದೆ, ಇವತ್ತೇ ಬಂದುಬಿಟ್ಟಿದ್ಯಾ? ಏ ಯಾಕ್ರೋ ಹೀಗೆಲ್ಲ ಕೇಳ್ತಾ ಇದ್ದೀರಾ? ತಾಳಿ ಶಾಸ್ತ್ರ ಅಲ್ವೇನೋ, ಅಲ್ಲಿ ತಾಳಿನ ಜೋಡಿಸೋ ಶಾಸ್ತ್ರ ಆಗಲಿಲ್ಲ, ಸಂಬಂಧಗಳನ್ನ ಕಿತ್ತಾಕೋ ಶಾಸ್ತ್ರ ಆಯಿತು ಕಣೋ. ನೋಡು, ಈಗ ನಿನಗೆ ಒಂದು ನಿಜ ಹೇಳ್ತೀನಿ, ಸತ್ಯವಾದ ಮಾತು ಹೇಳ್ತೀನಿ, ಯಾವತ್ತೂ ಕೂಡ ಲೈಫಲ್ಲಿ ಮದುವೆ ಇಂಪಾರ್ಟೆಂಟ್ ಅಂತ ಹೇಳಿ ಮದುವೆ ಆಗಬೇಡ ಕಣ. ಅದರಲ್ಲೂ ಫ್ಯಾಮಿಲಿ ಎಮೋಷನ್ಸ್ ಇತ್ತು ಅಂತಂದರೆ ಮದುವೆ ಆಗೋದಕ್ಕೆ ಹೋಗಬೇಡ. ಮದುವೆ ಆಗಿಲ್ಲ ಅಂದರೆ ಮದುವೆ ಆಗಿಲ್ಲ ಅನ್ನೋ ನೋವು ಮಾತ್ರ ಇರುತ್ತೆ, ಆದರೆ ಈ ಎಲ್ಲದೂ ನೋವು ಕಣೋ, ಎಲ್ಲರಿಂದನೂ ನೋವು ಅಂತ ಹೇಳಿ ಬೇಜಾರು ಮಾಡ್ಕೊಂಡು ಅಲ್ಲಿಂದ ಹೊರಟ್ಬಿಡ್ತಾನೆ. ಈ ಕಡೆ ಎಲ್ಲರೂ ಹೋಗಿರ್ತಾರೆ. ಆಗ ರೀ ಮನೋಜ್ ನೋಡಿ, ಅವ್ರು ಈ ಮನೆಯಿಂದ ಹೋಗ್ತಾರೆ ಅಂತ ಅಂದ್ಕೊಂಡಿದ್ದೆ, ಆದರೆ ಹೇಗಾದರೂ ಮಾಡಿ ಉಳ್ಕೊಂಬಿಟ್ರಲ್ಲ ಅಂತ ಹೇಳಿದಾಗ, ಹೌದು ರವಿ ಹೇಗೂ ಮನೆಯಿಂದ ಹೋಗಿದ್ದಾನೆ, ಈಗ ನಾವಿಬ್ಬರೇ ಇದ್ದೀವಿ, ನಾವಿಬ್ಬರು ಮನೇನ ಶೇರ್ ಮಾಡ್ಕೋಬೋದು ಅಂತ ಅಂದ್ಕೊಂಡ್ಬಿಟ್ಟಿದ್ದಾನೆ ರೋಹಿಣಿ ಅವನು, ಭಲೇ ಬುದ್ಧಿವಂತ ಅಂತ ಹೇಳಿದಾಗ, ಅವನು ಈ ಮನೆ ಬಿಟ್ಟು ಹೋಗ್ಬಿಟ್ಟಿದ್ರೆ ಎಲ್ಲ ನಮಗೆ ಆಗ್ತಿತ್ತು ಅಲ್ವಾ ಅಂತ ಹೇಳಿದಾಗ, ಹೌದೌದು ಅಂತ ಹೇಳ್ತಾರೆ. ರೋಹಿಣಿ ಅಲ್ಲಿಂದ ಹೊರಟ್ಬಿಡ್ತಾಳೆ. ಮನೋಜ ಹಾಗೆ ನಿಂತ್ಕೊಂಡು ಮನೆ ಸುತ್ತಮುತ್ತ ಎಲ್ಲ ನೋಡ್ತಾ ಇರ್ತಾನೆ. ರೂಮ್ಗೆ ಹೋಗಿ ರೆಡಿ ಆಗ್ತಾ ಇರ್ತಾಳೆ, ಮೇಕಪ್ ಹಾಕೋತಾ ಇರ್ತಾಳೆ. ಆಗ ಈ ಫೋನ್ ಬಂದ್ಬಿಡುತ್ತೆ. ಏ ಏನು ಮಾಡ್ತಾ ಇದೀಯ ಗುಂಗ್ರಿ, ಫುಲ್ ಅದೃಷ್ಟವಂತೆ ಬಿಡಮ್ಮ ನೀನು ಅಂತ ಹೇಳಿದಾಗ, ಗುಂಗ್ರಿನ ತೆಗೆದು ಬಿಡ್ತೀನಿ ನೋಡು ಪೂಜಾ ಅಂತ ಹೇಳಿದಾಗ, ನೋಡು ಇಲ್ಲಿ ಗುಂಗ್ರಿ ಅನ್ನೋದೆಲ್ಲ ಮ್ಯಾಟ್ರು, ನೀನು ಅದೃಷ್ಟವಂತೆ ಅನ್ನೋದು. ಅದೃಷ್ಟವಂತೆನಾ? ಯಾವ ಸೀಮೆ ಅದೃಷ್ಟವಂತನೇ ನಾನು ಅಂತ ಹೇಳಿದಾಗ, ನೋಡು ಓ ಆ ಮಂಟಪದಲ್ಲಿ ನೀನು ಏನಾಗಬೇಕು ಅಂತ ಹೇಳಿ ಎಷ್ಟೆಲ್ಲ ಪ್ಲ್ಯಾನ್ ಮಾಡಿದೆಯೋ ಅದಾಗಲೇ ಇಲ್ಲ, ಕೊನೆಗೂ ಕೂಡ ನೀನು ಅಂದ್ಕೊಂಡಿರೋದು ಬೇರೆ ಥರನೇ ಆಯಿತು ಕಣೆ, ಅದೃಷ್ಟವಂತೆ ಅಲ್ವಾ? ಅದೃಷ್ಟದ ಮಾತು ಬಿಡೆ, ಮೊದಲು ನೀನು ಇವಾಗ ಏನಾದರೂ ನಮ್ಮ ಅತ್ತೆ ಕೈಗೆ ವಿಚಾರ ಗೊತ್ತಾಯಿತು ಅಂತಂದರೆ, ಹೌದೌದು ಆ ವಿಚಾರ ಮಾತಾಡೋದಕ್ಕೆ ನಾನು ಫೋನ್ ಮಾಡಿದ್ದು. ಇವಾಗ ನಿಮ್ಮ ಅಪ್ಪ ಮಂಟಪಕ್ಕಂತೂ ಬರಲಿಲ್ಲ, ಮನೆಗೆ ಯಾಕೆ ಬರಲಿಲ್ಲ ಅಂತ ಹೇಳಿ ನಿಮ್ಮ ಅತ್ತೆ ಕೇಳಿದ್ರೆ ಏನು ಮಾಡ್ತೀಯಾ? ನಿಮ್ಮ ಅತ್ತೆ ಮೆಮೊರಿ ಬಗ್ಗೆ ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ ಕಣೆ. ಅಯ್ಯೋ ಏನು ಮಾಡೋದು ಅಂತಲೇ ಗೊತ್ತಾಗ್ತಾ ಇಲ್ಲ ಕಣೆ, ಅತ್ತೆ ಏನಾದರೂ ಇದ್ರ ಬಗ್ಗೆ ಮತ್ತೆ ಮಾತಾಡ್ತು ಅಂದರೆ ನನ್ನ ಕತೆ ಮುಗ್ದೋಯ್ತು ಪೂಜಾ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಅಲ್ಲಿ ಮೀನಾ ಬಂದು ಬಾಗಿಲು ತಟ್ತಾಳೆ. ರೋಹಿಣಿ ರೂಮ್ ಹತ್ರ ಬಂದು ಊಟ ರೆಡಿ ಇದೆ ಬನ್ನಿ ಅಂತ ಹೇಳಿದಾಗ, ಸರಿ ನಡಿ ಮೀನಾ ನಾನು ಬರ್ತೀನಿ ಅಂತ ಹೇಳಿ ಒಳಗಡೆ ಬಂದುಬಿಡ್ತಾಳೆ. ಏ ಪೂಜಾ, ಇಲ್ಲಿ ಮಾತಾಡೋದಕ್ಕೂ ಆಗೋದಿಲ್ಲ ಕಣೆ, ನಾನು ಸಿಕ್ತಾಗ ಮಾತಾಡ್ತೀನಿ, ಆಮೇಲೆ ಫೋನ್ ಮಾಡ್ತೀನಿ, ಇಲ್ಲ ಪಾರ್ಲರಿಗೆ ಬರ್ತೀನಲ್ವಾ ಅಲ್ಲೇ ಮಾತಾಡ್ತೀನಿ ಕಣೆ ಅಂತ ಹೇಳಿ ಫೋನ್ ಇಡ್ತಾಳೆ. ಎಲ್ಲರೂ ಕೂಡ ಬಂದು ತಿಂಡಿ ಕೂತ್ಕೋತಾ ಇರ್ತಾರೆ. ಸೂರ್ಯ ಮತ್ತು ಮನೋಜ ಇಬ್ಬರು ಬಂದು ಕೂತ್ಕೋತಾರೆ. ಓಹೋ ಏನು ಮನೋಜ, ಫುಲ್ ರೆಡಿಯಾಗಿ ಊರಿಗೆ ಮುಂಚೆನೇ ಬಂದು ಕೂತ್ಕೊಂಡ್ಬಿಡ್ತೀಯ ಪೋಣ್ಸಕ್ಕೆ ಅಂತ ಹೇಳಿ ಹೇಳ್ತಾರೆ. ಆಗ ಏಯ್ ಏನು ಅಂತ ಹೇಳಿದಾಗ, ಸುಮ್ಮನೆ ಕೂತ್ಕೊಳ್ಳೋ ಪೆಂಗ ಅಂತ ಹೇಳಿ ಸುಮ್ಮನೆ ಕೂತ್ಕೊಂಡು ಇಬ್ಬರು ರೇಗಿಸ್ತಾ ಇರ್ತಾರೆ. ಮೀನಾ ಎಲ್ಲನೂ ತಂದು ತಂದಿಡ್ತಾ ಇರ್ತಾಳೆ. ಆಗ ಮಾವ ಬನ್ನಿ ಅಂತ ಹೇಳ್ತಾರೆ. ಆಗ ಅತ್ತೆ ನೀವು ಬನ್ನಿ. ಏ ನಂಗೆ ಬೇಡ ಹೋಗೆ. ಅಲ್ಲ ಅತ್ತೆ, ಏಯ್ ಬೇಡ ಅಂತ ಹೇಳ್ದೆ ಅಲ್ವೇನೆ ಹೋಗೆ ಅಂತ ಹೇಳಿ ಹೇಳ್ತಾರೆ. ಮೀನಾ ನೀನು ಬಾರಮ್ಮ, ಅವ್ರು ಬರ್ತಾರೆ ಅಂತ ಹೇಳಿ ಸೂರ್ಯ ಕರೀತಾನೆ. ಮೀನಾ ಬರ್ತಾಳೆ. ರಂಗನಾಥ್ ಅವ್ರು ಎದ್ದು ಬರಬೇಕಿದ್ರೆ, ಏ ಶಾಂತಿ ಬಾರೆ ಊಟ ತಿನ್ನೋಣ, ನನಗೆ ಮನಸ್ಸಿಲ್ಲ, ನಾನು ಬರೋದಿಲ್ಲ. ನೋಡು ಅನ್ನ ಪರಬ್ರಹ್ಮ ಅಂತಾರೆ ಕಣೆ, ಈ ಮನಸ್ಸಿನ ನೋವು ಎಲ್ಲದೂ ಇದೆ ಕಣೆ, ನಿನ್ನಷ್ಟೇ ನೋವು ನನಗೂ ಇದೆ, ಆದರೆ ಅದನ್ನು ಅನ್ನಕ್ಕೆ ಅವಮಾನ ಮಾಡಿ ಅದನ್ನು ತೋರಿಸ್ಕೋಬಾರ್ದು ಕಣೆ. ಎಲ್ಲ ಕಾಯಿಲೆಗೂ ಹುಷಾರು ಅನ್ನೋದಿರುತ್ತೆ, ಆದರೆ ಈ ಹಸಿವು ಅನ್ನೋದಕ್ಕೆ ಅನ್ನನೇ ಮದ್ದು ಕಣೆ. ಅದರಿಂದ ನಾವೇ ಹೊಟ್ಟೆ ತುಂಬಿಸ್ಕೋಬೇಕು, ಬೇರೆ ಯಾರೂ ತುಂಬಿಸೋದಕ್ಕಾಗೋದಿಲ್ಲ. ಬಾಬಾ ಅಂತ ಹೇಳಿ ಕರ್ಕೊಂಡು ಬಂದು ಕೂರಿಸ್ಕೋತಾರೆ. ಅದಾದಮೇಲೆ ತಿಂತಾ ಕೂತಿರ್ಬೇಕಿದ್ರೆ, ಏನು ಸುಮ್ಮನೆ ಕೂತಿದ್ಯಲ್ಲ ತಿನ್ನು ಶಾಂತಿ ಅಂತ ಹೇಳ್ತಾರೆ. ಅಯ್ಯೋ ಹೇಗೆ ತಿನ್ನೋದ್ರಿ, ಕೈಯಲ್ಲಿ ತಗೊಂಡು ಬಾಯಲ್ಲಿ ತಿನ್ನಬೇಕು ಅಂತ ಹೇಳ್ತಾನೆ. ಆಗ ತಿಂದರೆ ಜೀರ್ಣ ಆಗಬೇಕಲ್ವ, ಮೊದಲು ತಿಂದರೆ ತಾನೇ ಜೀರ್ಣ ಆಗೋದು, ಹೇಗಾಗುತ್ತಿದೆಲ್ಲ, ಮೊದಲು ತಿನ್ನಬೇಕು ಆಮೇಲೆ ಜೀರ್ಣ ಆಗತ್ತೆ. ತಿನ್ನೋದಕ್ಕೆ ಶಕ್ತಿ ಬೇಕಲ್ವಾ, ಎನರ್ಜಿ ಬರುತ್ತೆ, ತಿನ್ನಬೇಕು. ಎಲ್ಲಿಂದ? ಪೋಸ್ಟಿಂದ. ರೀ ನೀವು ಸ್ವಲ್ಪ ಸುಮ್ಮನಿರ್ತೀರಾ? ಏ ಏನೇ ನೀನು, ಪೋಸ್ಟ್ ಹಳೇದಾಯ್ತಲ್ವಾ, ಈಗ ಗೂಗಲ್ ಮ್ಯಾಪು ಆ ಮ್ಯಾಪು ಈ ಮ್ಯಾಪು ಎಲ್ಲ ಬಂದಿದ್ದಿಲ್ಲ, ಅದರಲ್ಲಿ ಬರುತ್ತೆ ಸಕ್ಕರೆ, ನೀನು ತಿನ್ನು ಅಂತ ಹೇಳ್ತಾರೆ. ರೀ ಬಾಯಿ ಮುಚ್ಕೊಂಡು ಇವ್ನು ಕೂತ್ಕೊಳ್ಳೋದಕ್ಕೆ ಹೇಳಿ, ಇಲ್ಲಾಂದರೆ ಎದ್ದೋಗ್ಬಿಡ್ತೇನೆ ಅಷ್ಟೇ ನಾನು ಅಂತ ಹೇಳಿದಾಗ, ಸೂರ್ಯ ಯಾಕೋ ಮನ್ಸಿಗೆ ನೋವು ಮಾಡ್ಕೊಂಡಿದ್ದಾಳೆ ಬಿಡು, ಈಗಲೂ ನೀನು ರೇಗಿಸ್ಬೇಡ ಅಂತ ಹೇಳಿದಾಗ, ರೀ ಸುಮ್ಮನೆ ಕೂತ್ಕೊಳ್ಳಿ, ಇವಳೊಬ್ಳು ರೀ ರೀ ಅಂತ ಹೇಳಿ ಬಾಯಿಗೆ ಬ್ರೇಕ್ ಹಾಕ್ತಾನೇ ಇರ್ತಾಳೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಲ್ಲ ಸಕ್ಕರೆ, ಇವಾಗ ನಮ್ಮ ಈ ಪೌಡ್ರಮ್ಮ ಅವ್ರ ಅಪ್ಪ ಮಲೇಷ್ಯಾದಿಂದ ಇಳಿದು ಬಂದುಬಿಟ್ಟಿದ್ರಲ್ಲ, ಅವ್ರು ಯಾಕೆ ಮನೆಗೆ ಬರಲಿಲ್ವಲ್ಲ, ನಿಮ್ಮ ಅಪ್ಪನ ಅಟೆಂಡೆನ್ಸ್ ಎಲ್ಲಿ ಪೌಡ್ರಮ್ಮ ಅಂತ ಹೇಳಿ ಕೇಳ್ತಾರೆ. ಫುಲ್ ಶಾಕಲ್ಲಿ ನೋಡ್ತಾ ಇರ್ತಾಳೆ. ಇದೇನಿದು ಕಲ್ಪನಾ, ಶರಪಂಜರ ಕಲ್ಪನಾ ರೇಂಜಿಗೆ ಕಂಡುಬಿಡ್ತಾ ಇದೆಯಾ, ನಾನೇ ನಮ್ಮ ಕೇಳಿದೆ ನಿಮ್ಮ ಅಪ್ಪ ಮಂಟಪಕ್ಕೆ ಬರಲಿಲ್ವಲ್ಲ, ಮನೆಗೆ ಯಾಕೆ ಬರಲಿಲ್ಲ ಅಂತ ಕೇಳಿದೆ ಅಷ್ಟೇ ಅಂತ ಹೇಳ್ತಾರೆ. ಆಗ ಏ ಗುಂಗ್ರಿ ಹೌದು ಎಲ್ಲ ನಿಮ್ಮಪ್ಪ ಅಂತ ಹೇಳಿದಾಗ, ಅದು ಅತ್ತೆ ಅತ್ತೆ ಅಂತ ಹೇಳ್ತಾಳೆ. ನೋಡು ಕತೆ ಗೀತೆ ಎಲ್ಲ ಹೇಳ್ಬೇಡ, ಏನೇ ಆಯಿತು ಹೇಳು ಅಂತ ಹೇಳಿ ಕೇಳ್ತಾಳೆ. ಆಗ ಮನೋಜ್, ಹೌದು ರೋಹಿಣಿ, ನನಗೆ ನಿಮ್ಮ ಅಪ್ಪ ನೋಡೋ ಆಸೆ ಇದೆ, ಆದರೆ ಆ ಮಾವಂಗೆ ಅಳಿಯೋ ನೋಡೋ ಆಸೆ ಇಲ್ವಾ, ಯಾಕೆ ಅವ್ರು ಬರಲಿಲ್ಲ ಅಂತ ಹೇಳಿದಾಗ ಎಲ್ಲರೂ ಕೇಳೋ ಕ್ವಶನಿಗೆ ಹಾಗೆ ಸುಮ್ಮನೆ ನಿಂತ್ಕೊಂಡ್ಬಿಟ್ಟಿರ್ತಾಳೆ. ಆಗ ಏಯ್ ಹೇಳೆ, ಇಲ್ಲಿ ಏನಿದೆಯೋ ಇಲ್ವೋ ಗೊತ್ತಿಲ್ಲ, ಏನೋ ವಿಷಯ ಅಂತೂ ಇದೆ, ಅದೇನು ಅಂತ ಸುಮ್ಮನೆ ಒಪ್ಕೊಂಬಿಡೆ ಗುಂಗ್ರಿ, ಹೇಳು ಹೇಳು ಅಂತ ಹೇಳ್ತಾಳೆ. ಆಗ ನೋಡಮ್ಮ, ನಮ್ಮ ಸಕ್ಕರೆಗೆ ಸುಳ್ಳು ಅಂದ್ರೇ ಆಗೋದಿಲ್ಲ, ಅವ್ರು ಅದನ್ನೆಲ್ಲ ಸಹಿಸ್ಕೊಳ್ಳೋದಿಲ್ಲ, ಅದೇನು ವಿಷಯಗಳಿದೆ ಎಲ್ಲನೂ ಸುಳ್ಳಮ್ಮ ಸುಳ್ಳು ಅಂತ ಹೇಳಿ ಕೇಳ್ತಾ ಇರ್ತಾನೆ. ಆಗ ಏನು ಹೇಳಬೇಕು ಅಂತ ಗೊತ್ತಾಗ್ದೇ ರೋಹಿಣಿ ಒದ್ದಾಡ್ತಾ ಇರ್ತಾಳೆ. ಬಾಯಿ ತುಂಬ ಚಪಾತಿ ತುಂಬ್ಕೊಂಡ್ಬಿಟ್ಟಿರ್ತಾಳೆ. ವಾಮಿಟ್ ಮಾಡ್ತಾರೆ ನಾಟಕ ಮಾಡ್ಕೊಂಡು ಹೋಗಿ ಒಳಗಡೆ ವಾಮಿಟ್ ಮಾಡ್ತಾ ಇರ್ತಾಳೆ. ಅಯ್ಯೋ ಇದೇನಮ್ಮ, ಏನಾಯ್ತು ಏನಾಯಿತು ಅಂತ ಹೇಳಿದಾಗ ಎಲ್ಲರೂ ಹೋಗ್ತಾ ಇರ್ತಾರೆ. ಸೂರ್ಯ ಮತ್ತು ಶಾಂತಿ ಹಾಗೆ ರಂಗನಾಥ್ ಅವರು ಅಲ್ಲೇ ಕೂತಿರ್ತಾರೆ. ಮನೋಜ ಹೋಗಿ ಇಟ್ಕೊಂಡಿರ್ತಾನೆ. ಮೀನಾ ನೀರು ತೊಗೊಂಡು ಹೋಗ್ತಾಳೆ. ರೋಹಿಣಿ ಅವರೇ ನೀವು ಸ್ವಲ್ಪ ಸೈಡಿಗೆ ಬನ್ನಿ ಮನೋಜ್ ಅವರೇ, ತಗೊಳ್ಳಿ ನೀರು ಕುಡಿ, ಏನಾಗಲ್ಲ ನೀರು ಕುಡೀರಿ ಅಂತ ಹೇಳಿ ಕುಡಿಸಿ ಸಮಾಧಾನ ಮಾಡಿ ಹುಷಾರಾಗಿ ಕರ್ಕೊಂಡು ಬನ್ನಿ ಅಂತ ಹೇಳಿ ಹೋಗ್ತಾಳೆ. ಒಳಗಡೆ ಬಂದ ತಕ್ಷಣವೇ ಯಾಕಮ್ಮ ಏನಾಯಿತು ಅಂತ ಹೇಳ್ತಾರೆ. ಗೊತ್ತಿಲ್ಲ ಅತ್ತೆ, ತುಂಬ ತಲೆ ಸುತ್ತುತ್ತಾ ಇದೆ, ವಾಮಿಟ್ ಆಗ್ತಾ ಇದೆ ನಿನ್ನೆಯಿಂದ ಅಂತ ಹೇಳಿದಾಗ, ಏನೋ ಅಷ್ಟೇನಾ, ಏಯ್ ಈ ಕಡೆ ಬರ ಇಲ್ಲಿ ನೀನು, ಓ ಇದು ಅದೇ ಅದೇ ಅಂತ ಹೇಳ್ತಾರೆ. ಏನು ಅದೇ ಅದೇ ಅಂದರೆ ಆಟೋ ನಿಮ್ಮಸ್ಸ? ಏ ಆಟೋನೂ ಅಲ್ಲ ಕಾರು ಅಲ್ಲ, ಅದೇ ಅದು ಕಣೋ. ಅಲ್ಲ ಸಕ್ಕರೆ, ಅದೇ ಅದೇ ಅಂತ ಅಂದರೆ ಏನು ಅದೇ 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 ಅದೇನೊಂದು ಸ್ವಲ್ಪ ಹೇಳ್ಬಾರ್ದಾ ಅಂತ ಹೇಳಿದಾಗ, ಅದು ಆ ರೋಹಿಣಿ ಪ್ರೆಗ್ನೆಂಟ್ ಕಣೋ ಅಂತ ಹೇಳ್ತಾರೆ. ರೋಹಿಣಿಗೆ ಫುಲ್ ಶಾಕ್ ಆಗಿಬಿಡುತ್ತೆ. ಏನೋ ಪ್ರೆಗ್ನೆಂಟಾ ಅಂತ ಹೇಳಿದಾಗ, ಹೌದು ಕಣೋ, ಪಾಪ ನಿನ್ನೆಯಿಂದ ಏನೂ ತಿಂದಿಲ್ಲ, ಈಗ ತಿನ್ನೋದಕ್ಕೋದ್ರೆ ವಾಮಿಟ್ ಆಗ್ತಾಯಿದೆ, ತಲೆ ಸುತ್ತಾಗ್ತಾ ಇದೆ, ಏನಿದೆಲ್ಲ? ಅದೇ ಕಣೋ ರೋಹಿಣಿ, ಮತ್ತು ನಿನಗೆ ಮಾವಿನಕಾಯಿ ತಿನ್ನಬೇಕು ಅಥವಾ ಅನ್ನದ್ದು ಸ್ಮೆಲ್ ಕಂಡ್ರೆ ಇದೆಲ್ಲ ಏನಾದರೂ ಆಗುತ್ತಾ ಅಂತ ಹೇಳಿದಾಗ, ಹಾಂ ಅತ್ತೆ ಹಾಗೆ ಅನ್ನಿಸ್ತಾ ಇದೆ ಅಂತ ಹೇಳಿದಾಗ, ಹಂಗಿದ್ರೆ ಇದು 100% ಅದೇ ಅದೇ ಅಂತ ಹೇಳ್ತಾರೆ.
ಇರಿಟೇಟ್ ಆಗೋದು.
ಅದು ಏನು ಸಕ್ಕರೆ ಅದೇ ಅದೇ ಅಂತ ಹೇಳ್ತಾ ಇದೆಯಾ? ಏ ಪ್ರೆಗ್ನೆಂಟ್ ಕಣೋ ಅಂತ ಹೇಳ್ತಾಳೆ. ಅದು ಹೆಂಗೆ ನಿನಗೆಲ್ಲ ಗೊತ್ತಾಗ್ಬಿಡುತ್ತೆ, ನೀನೇನು ಡಾಕ್ಟ್ರಾ? ಏ ನಮ್ಮ ಸಕ್ಕರೆ ಬಲೆಯಲ್ಲಿ ನನ್ನ ಡಾಕ್ಟರ್ ಆಫ್ ಡಾಕ್ಟರ್ ಅಂತ ಅನ್ನೋರು ಗೊತ್ತಾ? ನನಗೆ ಈ ಕಡೆ ಹೋಮಿಯೋಪತಿ, ಈ ಕಡೆ ಹಾಲೋಪತಿ ಎರಡು ಕೈಯಲ್ಲಿ ಮಾಡಿ ಬಿಸಾಕ್ಬಿಡ್ತಿದೆ ಗೊತ್ತಾ ನಿನಗೆ? ಏ ರೋಹಿಣಿ ಬರಮೇಲೆ ಬಾ ಬಾ ನೀನು ಕೂತ್ಕೋ, ಸ್ವಲ್ಪ ಊಟ ಮಾಡಮ್ಮ, ನೀನು ರೆಸ್ಟ್ ಮಾಡಬೇಕು. ಅಯ್ಯೋ ನನಗೆ ಊಟ ಬೇಡ ಅತ್ತೆ, ನಾನು ಪಾರ್ಲರಿಗೆ ಹೋಗಬೇಕು. ಅಯ್ಯೋ ಕೂತ್ಕೊಳ್ಳಮ್ಮ ಹೋಗುವಂತೆ, ಊಟ ಮಾಡಬೇಕು ಅಂದರೂ ಕೂಡ ನೀನು ಬೇಡ ಬೇಡ ಅಂತ ಇದೆಯಾ, ನಿನ್ನೆಯಿಂದ ಏನೂ ತಿಂದಿಲ್ಲ, ಆದರೂ ಊಟ ಮಾಡಬೇಕು ಅನ್ನಿಸ್ತಾ ಇಲ್ಲ ಅಂದರೆ ಇದು 100% ಅದೇ. ಏ ಮೀನಾ ಏನೇ ನೋಡ್ತಾ ಇದೆಯಾ, ಹೋಗಿ ಸಕ್ಕರೆ ತೊಗೊಂಡು ಬಾ ಅಂತ ಹೇಳಿ ಕೇಳ್ತಾಳೆ. ಸರಿ ಆಯಿತು ಅಂತ ಹೇಳಿ ಸಕ್ಕರೆ ಬಂದಾಗ, ತಗೋ ತಗೊಳ್ಳೋ ಮನೋಜ ನೀನು ತಗೋ ಅಂತ ಹೇಳಿ ಸಕ್ಕರೆ ಎಲ್ಲ ತಿನ್ನಿಸ್ತಾ ಇರ್ತಾಳೆ. ರೋಹಿಣಿ ನೀನು ತುಂಬ ಹುಷಾರಾಗಿರ್ಬೇಕಮ್ಮ ಆಯಿತಾ ಅಂತ ಹೇಳಿದಾಗ, ಓಹೋ ಹೋ ಹೋ ನಮ್ಮ ಸಕ್ಕರೆನೇ ಡಾಕ್ಟ್ರ್ ಆಗಿಬಿಟ್ಟಿದ್ದಾರೆ, ಇನ್ನೂ ಏನೇನು ಗೊತ್ತು ಸಕ್ಕರೆ ನಿನಗೆ, ಎಲ್ಲನೂ ಡಾಕ್ಟ್ರ್ ಥರ ಹೇಳ್ತಾ ಇದೆಯಾ, ನನಗೆಲ್ಲ ಗೊತ್ತು, ನೀನು ಬಾಯಿ ಮುಚ್ಕೊಂಡು ಸುಮ್ಮನೆ ಕೂತ್ಕೊಳ್ಳೋ ಅಂತ ಹೇಳಿ ಹೇಳ್ತಾರೆ. ಇದಿಷ್ಟು ಮಂಗಳವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ ಫ್ರೆಂಡ್ಸ್.